ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ಏನು ಸ್ಪೆಷಲ್ ಅಂದ್ರೆ ಅಲಸಂದಿ ಬ್ಯಾಳೆ ಬ್ಯಾಳಿಯ ಸಂಡಿಗೆ ಹೆಂಗೆ ಮಾಡೋದು ಅಂತ ನೋಡೋಣಂತ. ಒಂದು ಬೌಲ್ ಹಸಿ ಮೆಣಸಿನ್ಕಾಯಿ, ಆಮ್ಯಾಗ ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದಾರೆ, ಆಮ್ಯಾಗ ಆಮ್ಯಾಗ ಜೀರಿಗೆ ತೊಗೊಂಡಿದ್ದಾರೆ, ಹಸಿ ಬೆಳ್ಳುಳ್ಳಿ ಮತ್ತು ಶುಂಠಿನೂ ತೊಗೊಂಡಿದ್ದಾರೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ನಿಂಬೆಹಣ್ಣು, ಆಮ್ಯಾಗ ಶುಂಠಿ ಪೌಡ್ರ್ ತೊಗೊಂಡಿದ್ದೆ ನೋಡಿರಿ ನಾನು. ಬರ್ರಿ ಇದನ್ನು ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ನೋಡಿರಿ ಭಾಳ ಟೇಸ್ಟ್ ಆಗ್ತಾವೆ ನಿಮ್ಮ ಒಳಗೆ, ನೀವು ಮಾಡ್ಕೊರಿ. ನೋಡಿರಿ ಇದನ್ನು ಹೆಂಗೆ ಮಾಡೋದು ಅಂತಂದ್ರೆ ಫಸ್ಟ್ ಒಂದು ಜಾರಿಗೆ ಅವೇನು ಒಂದು ಬೌಲ್ ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದಲ್ರಿ, ಅವನ್ನ ಹಾಕ್ಕೊಂಡೆ ನಾನು. ಹಾಕ್ಕೊಂಡಾದ್ಮ್ಯಾಗ ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ, ಕೊತ್ತಂಬರಿ, ಕರಿಬೇವು ಆ್ಯಡ್ ಮಾಡ್ಕೊಂಡು ಚಲೋ ಹೊತ್ನಂಗೆ ಗ್ರೈಂಡ್ರ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಗ್ರೈಂಡರ್ ಮಾಡ್ಕೊಂಡ್ಮ್ಯಾಗ ನೀನು ಸ್ವಲ್ಪ ಚಲೋ ಹೊತ್ನಂಗೆ ಚಲೋ ಪೇಸ್ಟ್ ಆಗೋಂಗೆ ಗ್ರೈಂಡರ್ ಮಾಡ್ಕೋಬೇಕು ನೋಡಿರಿ. ಈ ಕನ್ಸಿಸ್ಟೆನ್ಸಿ ಬಂದಾದ್ಮ್ಯಾಗ ಅಲಸಂದಿ ಬ್ಯಾಳೆ ಹಿಟ್ಟು ಹಾಕಿಸಿಟ್ಟಿದ್ದೆ ರೀ ನಾನು. ಅದನ್ನು ಈಗ ಇದಕ್ಕೆ ಹಾಕಿ ಆ್ಯಡ್ ಮಾಡ್ಕೊಂಡಾದ್ಮ್ಯಾಗ ಅದೇನೋ ರುಬ್ಬಿಟ್ಟಿದ್ದೀನಿ ನೋಡಿರಿ ಮಸಾಲೆನ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದಕ್ಕೆ ಇದನ್ನು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಇದನ್ನು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೋಂತ ಬರ್ಬೇಕು ನೋಡಿರಿ. ಈಗ ಮಿಕ್ಸ್ ಮಾಡಿದ್ವಿ. ಮಿಕ್ಸ್ ಮಾಡಿ ಆದ್ಮ್ಯಾಗ ಉಡಿಬೇಕ್ರಿ. ಇದು ಚಲೋ ಹೊತ್ನಂಗೆ ಉಡಿಬೇಕು ನೋಡ್ರಿ. ಇದು ಏನು ಏನಿಲ್ಲ ಅಂದ್ರೂ ಒಂದು ಹಾಫ್ ಆ್ಯನ್ ಅವರ ಇದನ್ನು ಚಲೋ ಹೊತ್ನಂಗೆ ಉಡಿಬೇಕು ನೋಡ್ರಿ ಹಿಂಗೆ ಇದನ್ನು. ಆಮ್ಯಾಗ ಇದು ಸ್ವಲ್ಪ ಇದು ಹಿಟ್ಟು ಬೆಳ್ಳಗೆ ಆಗ್ಬೇಕು ರೀ ಒಂದು ಸ್ವಲ್ಪ ನೋಡ್ರಿ. ಈ ಕನ್ಸಿಸ್ಟೆನ್ಸಿ ಒಳಗೆ ಬರ್ಬೇಕು ಹಿಟ್ಟು. ಆಮ್ಯಾಗ ಒಂದು ಸ್ವಲ್ಪ ಬೆಳ್ಳಗೆ ಆಗ್ಬೇಕು ರೀ ಇದು ಹಿಟ್ಟು. ಹಿಟ್ಟು ಬೆಳ್ಳಗಾದ್ಮ್ಯಾಗ ಇದಕ್ಕೊಂದು ಸ್ವಲ್ಪ ಎರಡು ಎರಡೆರಡು ಹನಿ ನಿಂಬೆಹಣ್ಣು ಹಿಂಡ್ಕೊಂಡೆ ನೋಡ್ರಿ. ಇದಕ್ಕೆ ಹಿಂಡ್ಕೊಂಡಾದ್ಮ್ಯಾಗ ಮತ್ತೆ ಉಡ್ಯಾಕೆ ಸ್ಟಾರ್ಟ್ ಮಾಡಿದ್ವಿ ನಾನು ನಮ್ಮ ಮಮ್ಮಿ. ಚಲೋ ಹೊತ್ನಂಗೆ ಉಡ್ಯಾಕೆ ಸ್ಟಾರ್ಟ್ ಆದ್ಮ್ಯಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಿಂಗೆ ಪೌಡ್ರನ್ನು ಆ್ಯಡ್ ಮಾಡ್ಕೊಂಡು ಇದು ಹಿಟ್ಟು ರೆಡಿ ಆಗೈತೆ ಅಲಸಂದಿ ಶಾಣ್ಗಿ ಇಡಾಕ ಅಂತ ರೆಡಿ ಆಗೈತೆ ಅಂತ ಹೆಂಗೆ ತಿಳ್ಕೊಬೇಕಂದ್ರೆ ಒಂದು ಬೌಲ್ ಒಳಗೆ ನೀರು ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಬಿಟ್ಟು ನೋಡ್ರಿ, ಹಿಂಗೆ ತೇಲಾಕತ್ತುಗಳೇನ ಅಲಸಂದಿ ಶಾಣ್ಗಿದ ಹಿಟ್ಟು ರೆಡಿ ಆಗೈತಿ, ಇನ್ಮ್ಯಾಗ ನಾವು ಶಾಣ್ಗಿ ಇಡ್ಬೋದು ಅಂತ ಹೇಳಿ ಅರ್ಥ ರೀ ಇದ್ರದ್ದು. ಬರ್ರಿ ಈಗ ಶಾಣ್ಗಿ ಇಡೋಣ ಅಂತ ಹಂಗೆ ಶಾಣ್ಗಿ ಇಡಾಕಂತೆ ಮೇಲೆ ಅಟ್ಟದ ಮೇಲೆ ಹೋದರಿ ಒಂದು ಹಾಲಿನ ಪ್ಯಾಕೆಟನ್ನ ಸ್ವಚ್ಛಂಗೆ ತೊಳೆದು ಇಟ್ಕೊಂಡಿದ್ದೆ, ಅದ್ರೊಳಗೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಿಂಗೆ ಇಡಾಕ ಸ್ಟಾರ್ಟ್ ಮಾಡಿದ್ದೆ ನೋಡ್ರಿ. ಇದನ್ನು ಟೇಸ್ಟಿನ ಪೂರ್ತಿಯಾಗಿ ಒಂದು ಸ್ವಲ್ಪ ಮಾಡಿದ್ರಿ ಭಾಳ ಚಲೋ ಆಗ್ತಾವೆ, ಭಾಳ ಟೇಸ್ಟ್ ಆಗ್ತಾವೆ ಅಂತ ಹೇಳ್ಕೊಂತ ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊರಿ, ತಿನ್ನಿರಿ. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ಕೊಂತ ಇವತ್ತಿನ ನಂದು ಇವತ್ತಿನ ನನ್ನ ಫುಡ್ ವ್ಲಾಗ್ ಮುಗ್ಸಾಕತ್ತೇನೆ ರೀ. ಪ್ಲೀಸ್ ನಂದು ಚಾನಲ್ ಪ್ಲೀಸ್ ಸಪೋರ್ಟ್ ಮಾಡಿರಿ. ಆಮ್ಯಾಗ ಇವನು ಹಿಂಗೆ ಇಟ್ಟಾದ್ಮೇಲೆ ಒನ್ ಡೇ ಫುಲ್ ಇವನು ಒಣಾಕೋಬೇಕು ರೀ. ಒಣಾಕೊಂಡಾದ್ಮೇಲೆ ಇವೆಲ್ಲ ಫುಲ್ ಒಣಗಿದಾದ್ಮೇಲೆ ರೀ ಒಂದು ಹಂಚು ಒಳಗೆ ಇವನ್ನ ತೊಗೊಂಡು ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಅನ್ನದ ಜೊತೆ ಅನ್ಕರ್ ಭಾಳ ಟೇಸ್ಟ್ ಆಗ್ತಾವೆ ರೀ, ಭಾಳ ರುಚಿ ಆಗ್ತಾವೆ. ಪ್ಲೀಸ್ ನನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ಕೊಂತ thank you, bye bye.